ಕಳೆದ ಸಂಚಿಕೆಯಲ್ಲಿ ಉಪೇಂದ್ರ ಕುಮಾರ್ ಅವರು, ಜಿ ಕೆ ವೆಂಕಟೇಶ್ ಅವರು, ಇಳೆಯರಾಜ ಅವರು ಪ್ರಯೋಗಾತ್ಮಕವಾಗಿ ರಾಜ್ಕುಮಾರ್ ಅವರ ಹತ್ರ ಹಾಡಿಸಿದ್ದಂಥ ಹಾಡುಗಳನ್ನೆಲ್ಲ ನಾವು ಕೇಳಿದ್ವಿ. ಈ ಒಂದು ಸಂಚಿಕೆಯಲ್ಲಿ ಎಂ ರಂಗರಾವ್ ಅವರು ರಾಜ್ಕುಮಾರ್ ಅವರ ಧ್ವನಿಯಲ್ಲಿ ಏನೆಲ್ಲ ಪ್ರಯೋಗಗಳನ್ನ ಮಾಡಿದ್ರು ಅಂತ ಈಗ ನೋಡೋಣ. ನನಗೆ ಎಂ ರಂಗರಾವ್ ಅವರ ಸಂಗೀತ ನಿರ್ದೇಶನದಲ್ಲಿ ರಾಜ್ಕುಮಾರ್ ಅವರ ಹಾಡುಗಳು ಅಂದರೆ ಮುಖ್ಯವಾಗಿ ಎರಡು ಚಿತ್ರಗಳ ಜ್ಞಾಪಕ ಬರುತ್ತೆ. ಒಂದು ಹೊಸ ಬೆಳಕು, ಇನ್ನೊಂದು ಕವಿರತ್ನ ಕಾಳಿದಾಸ. ಹೊಸ ಬೆಳಕು ಸಾಮಾಜಿಕ ಚಿತ್ರ, ಕವಿರತ್ನ ಕಾಳಿದಾಸ ಅದೊಂದು ಹಿಸ್ಟಾರಿಕಲ್ ಮೂವಿ, ಐತಿಹಾಸಿಕ ಚಿತ್ರ. ಹೊಸ ಬೆಳಕು ಚಿತ್ರದಲ್ಲಿ ಗಜಲ್ ಶೈಲಿಯ ಒಂದು ಗೀತೆಯನ್ನು ಹಾಡ್ತಾರೆ ರಾಜ್ಕುಮಾರ್ ಅವರು. ಲಲಿತ್ ರಾಗದ ಆಧಾರಿತವಾದ ಹಾಡು, ಮೆಹದಿ ಹಸನ್ ಅವರು ಹಾಡಿ ಜನಪ್ರಿಯವಾಗಿದ್ದಂಥದ್ದು ಗಜಲ್. ಆ ಆಧಾರದ ಮೇಲೆ ಕಂಪೋಸ್ ಆದಂತಹ ಆ ಕಣ್ಣೀರ ಧಾರೆ ಇದೇಕೆ ಇದೇಕೆ ಕಣ್ಣೀರ ಧಾರೆ ಇದೇಕೆ ಇದೇಕೆ ನನ್ನೊಲವಿನ ಹೂವೇ ಈ ಶೋಕಬೇಕೆ ಕಣ್ಣೀರ ಧಾರೆ. ಅದೆಷ್ಟು ಸೊಗಸಾಗಿ ಕರುಣರಸವನ್ನು ಈ ಹಾಡಿನಲ್ಲಿ ಬಿಂಬಿಸಿದ್ದಾರೆ ಅಂದರೆ ಒಂದು ಸತಿ ಹೋಗಿ ಕೇಳ್ಕೊಂಡು ಬನ್ನಿ, ನಿಜವಾಗ್ಲೂ ಕಣ್ಣೀರ ಧಾರೆ ಬರುತ್ತೆ. ಕವಿರತ್ನ ಕಾಳಿದಾಸ ಚಿತ್ರದಲ್ಲಿ ಮತ್ತೊಂದು ಗಜಲ್ ಆಧಾರಿತ ಗೀತೆಯನ್ನೇ ಮೆಹದಿ ಹಸನ್ ಅವರು ಹಾಡಿ ಜನಪ್ರಿಯಗೊಳಿಸಿದಂತಹ ನವಾಜಿಶ್ ಕರಂ ಶುಕ್ರಿಯಾ ಮೆಹರ್ಬಾನಿ ಮುಝೆ ಭಕ್ಷ ದಿ ಆಪನೆ ಜಿಂದಗಾನಿ ಸದಾ ಕಣ್ಣಲಿ ಪ್ರಣಯದ ಕವಿತೆ ಹಾಡುವೆ ಸದಾ ನನ್ನಲಿ ಒಲವಿನ ಬಯಕೆ ತುಂಬುವೆ. ವಾಣಿ ಜಯರಾಮ್ ಅವರೊಟ್ಟಿಗೆ ಹಾಡಿರುವಂತಹ ರಾಜ್ಕುಮಾರ್ ಅವರ ಈ ಯುಗಳಗೀತೆ ಇವತ್ತಿಗೂ ನನ್ನ ಟಾಪ್ ಫೇವ್ರೆಟ್ ಹಾಡು. ಈ ಹಾಡು ಬೃಂದಾವನಿ ಸಾರ ರಾಗಾಧಾರಿತವಾದಂಥ ಹಾಡು. ಇದು ಯುಗಳಗೀತೆಯ ಜಾನರ್ ಆಯಿತು. ಹಾಗೆಯೇ ನಾನು ಇನ್ನೊಂದು ಸಂಚಿಕೆ ಮಾಡಿದ್ದೇನೆ, ನನ್ನ ಹಿಂದಿನ ಸಂಚಿಕೆಗಳನ್ನು ನೀವು ನೋಡಿದರೆ ಕಾಳಿದಾಸನ ಶ್ಯಾಮಲಾ ದಂಡಕವನ್ನು ಏಳು ರಾಗಗಳನ್ನು ಒಳಗೊಂಡಂತಹ ರಾಗಮಾಲಿಕೆಯಲ್ಲಿ ರಾಜ್ಕುಮಾರ್ ಅವರು ಪ್ರಸ್ತುತಪಡಿಸಿದ್ದಾರೆ. ಅದೆಷ್ಟು ಸೊಗಸಾಗಿ ಸಂಸ್ಕೃತದ ಕ್ಲಿಷ್ಟವಾದ ಪದಗಳನ್ನು ಉಚ್ಚಾರಣೆ ಮಾಡಿದ್ದಾರೆ. ಎಲ್ಲೂ ಮಾಧುರ್ಯಕ್ಕೆ ಧಕ್ಕೆ ಆಗಿಲ್ಲ, ಉಚ್ಚಾರಣೆಗೂ ಕೂಡ ಕುಂದು ಬಂದಿಲ್ಲ, ಅಷ್ಟು ಸೊಗಸಾಗಿ ಪ್ರಸ್ತುತಪಡಿಸಿದ್ದಾರೆ. ಹಾಗೆ ಅವರ ಅಭಿನಯ ಕೂಡ, ಒಬ್ಬ ಪಾಮರ ಅವನು ಪಂಡಿತೋತ್ತಮನಾಗಿ ಬದಲಾದಾಗ ಅವನ ಮುಖದಲ್ಲಿ ಆಗುವಂತಹ ಬದಲಾವಣೆಗಳನ್ನ ರಾಜ್ಕುಮಾರ್ ಅವರ ಅಭಿನಯವನ್ನೇ ನೋಡಿ ನಾವು ತಿಳ್ಕೋಬೇಕು, ಹೀಗೆ ಆಗಿದ್ದಿತ್ತೇನೋ ಕಾಳಿದಾಸನಿಗೆ ಅಂತ. ಅಷ್ಟು ಚೆನ್ನಾಗಿ ಅಭಿನಯಿಸಿದ್ದಾರೆ. ಮಾಣಿಕ್ಯ ವೀಣಾ ಮುಪಲಾಲಯಂತೆ ಮದಾಲಸಾಂ ಮಂಜುಳವಾಗ್ವಿಲಾಸಾಂ ಅಂತ ಹಂಸಧ್ವನಿ ರಾಗದಲ್ಲಿ ಶುರುವಾಗಿ ಸರ್ವ ಯಂತ್ರಾತ್ಮಿಕೆ ಸರ್ವ ಮಂತ್ರಾತ್ಮಿಕೆ ಅಂತ ಹೇಳಿ ಮೋಹನ ರಾಗದಲ್ಲಿ ಕೊನೆಯಾಗುವಂತಹ ಶ್ಯಾಮಲಾ ದಂಡಕದ ಸಂಯೋಜನೆ ಅಷ್ಟೇ ಕ್ಲಿಷ್ಟಕರವಾಗಿ ಮಾಡಿದ್ದಾರೆ ರಂಗರಾವ್ ಅವರು. ಅಷ್ಟೇ ಯಶಸ್ವಿಯಾಗಿ ಹಾಡಿ ಮುಗಿಸಿದ್ದಾರೆ ರಾಜ್ಕುಮಾರ್ ಅವರು. ಇದಷ್ಟೇ ಅಲ್ಲದೆ ಕವಿರತ್ನ ಕಾಳಿದಾಸ ಚಿತ್ರದ ದೃಶ್ಯಗಳಲ್ಲಿ ಕೂಡ ಅನೇಕ ಶ್ಲೋಕಗಳು ಬಂದು ಹೋಗ್ತವೆ. ಅದನ್ನು ಕೂಡ ವಿವಿಧ ರಾಗಗಳಲ್ಲಿ ಅಷ್ಟೇ ಅದ್ಭುತವಾಗಿ ಪ್ರಸ್ತುತಪಡಿಸಿದ್ದಾರೆ. ಉದಾಹರಣೆಗೆ ದರ್ಬಾರ್ನಲ್ಲಿ, ಭೋಜರಾಜನ ದರ್ಬಾರ್ನಲ್ಲಿ ಮೊದಲನೇ ಬಾರಿಗೆ ಕಾಳಿದಾಸ ಬಂದಾಗ ಒಂದು ಶ್ಲೋಕ ಬರುತ್ತೆ, ವಿದ್ವದ್ರಾಜ ಶಿಖಾಮಣೇ. ಈ ಶ್ಲೋಕದ ಕಂಪೋಸಿಷನ್ನು ಕಲ್ಯಾಣಿ ರಾಗದಲ್ಲಿದೆ. ಇದೇ ಥರದ ಅನೇಕ ಶ್ಲೋಕಗಳು ಈ ಒಂದು ಚಿತ್ರದ ಸಂಯೋಜನೆಯಲ್ಲಿ ಬರುತ್ತೆ. ಅದನ್ನೆಲ್ಲ ಅಷ್ಟು ಪರ್ಫೆಕ್ಟಾಗಿ ಹಾಡಿದ್ದಾರೆ ರಾಜ್ಕುಮಾರ್ ಅವರು. ಮತ್ತೊಂದೆರಡು ಶಾಸ್ತ್ರೀಯ ರಾಗ ಪ್ರಧಾನವಾದ ರಾಗಾಲಾಪನೆ, ಸ್ವರಾಲಾಪನೆ ಎಲ್ಲ ಇರುವ ಹಾಡುಗಳನ್ನ ಮೆನ್ಷನ್ ಮಾಡಬೇಕು ಅಂತ ಹೇಳಿದ್ರೆ ನನಗೆ ಎರಡು ಹಾಡುಗಳು ಮುಖ್ಯವಾಗಿ ಜ್ಞಾಪಕ ಬರ್ತಾ ಇದೆ. ಒಂದು ಜ್ವಾಲಾಮುಖಿ ಚಿತ್ರ. ಜ್ವಾಲಾಮುಖಿ ಚಿತ್ರ ಕೂಡ ಎಂ ರಂಗರಾವ್ ಅವರ ಸಂಗೀತ ಸಂಯೋಜನೆ. ಚಕ್ರವಾಕ ಅಥವಾ ಆಹಿರ್ ಭೈರವ್ ರಾಗ, ಅದರಲ್ಲಿ ಹೇಳುವುದು ಒಂದು ಮಾಡುವುದು ಇನ್ನೊಂದು, ನಂಬುವುದು ಹೇಗೋ ಕಾಣೆ ಪದ್ಮಾವತಿ ಪತಿ ತಿರುಪತಿ ಶ್ರೀ ವೆಂಕಟಾಚಲಪತಿ, ಈ ಹಾಡು. ಹಾಗೆ ಶ್ರುತಿ ಸೇರಿದಾಗ ಚಿತ್ರ, ಶ್ರುತಿ ಸೇರಿದಾಗ ಚಿತ್ರದ ಸಂಗೀತ ಸಂಯೋಜನೆ ಟಿ ಜಿ ಲಿಂಗಪ್ಪ ಅವ್ರದ್ದು. ಈ ಚಿತ್ರದಲ್ಲಿ ಚಾರುಕೇಶಿ ರಾಗಾಧಾರಿತವಾದ ಒಂದು ಹಾಡಿದೆ. ಇದರಲ್ಲೂ ಕೂಡ ರಾಗಾಲಾಪನೆ, ಮುಖ್ಯವಾಗಿ ಸ್ವರಾಲಾಪನೆ. ಸ್ವರಾಲಾಪನೆಯಲ್ಲೂ ಕೂಡ ಸಂಭಾಷಣೆಯನ್ನು ನಾವು ನಡೆಸ್ಬೋದು ಅಂತ ಬಹುಶಃ ರಾಜ್ಕುಮಾರ್ ಅವರೇ ತೋರಿಸಿದ್ದಾರೆ ಅನ್ಸುತ್ತೆ. ಚಾರುಕೇಶಿ ರಾಗಾಧಾರಿತವಾದ ಈ ಗೀತೆ ಸ್ವರಾಲಾಪನೆಯಲ್ಲಿ ಎಲ್ಲರಿಗೂ ಸಂಗೀತ ಬರದೇ ಹೋದ್ರೂ ಕೂಡ, ಸಂಗೀತದ ಸ್ವರಜ್ಞಾನ ಇಲ್ಲದೆ ಹೋದ್ರೂ ಕೂಡ ಈ ಸ್ವರಾಲಾಪನೆ ರಾಜ್ಕುಮಾರ್ ಅವರ ಈ ಹಾಡು ಕೇಳಿದವ್ರಿಗೆ ನೆನಪಿರುತ್ತೆ. ರಿಗ ಸಾರಿ ಗ ರಿಗ ಸಾರಿ ಗ ಗ ಗ ಗ ರಿ ಗ ಗ ಗ ರಿ ಗ ಸಾರಿ ಗ ಅಂತ ವಾಣಿ ಜಯರಾಮ್ ಅವ್ರ ಜೊತೆ ಸಂಗೀತದ ಸ್ವರಗಳಲ್ಲಿಯೇ ಸಂಭಾಷಣೆಯನ್ನು ನಡೆಸುವಂತಹ ಒಂದು ಪ್ರಯೋಗವನ್ನು ಸಹ ಈ ಹಾಡಿನಲ್ಲಿ ಮಾಡಿದ್ದಾರೆ. ಮತ್ತು ಅನೇಕ ಶಾಸ್ತ್ರೀಯ ಸಂಗೀತ ಪ್ರಧಾನವಾದ ಹಾಗೂ ರಾಗಾಧಾರಿತ ಗೀತೆಗಳನ್ನ ಆ ರಾಗದ ಛಾಯೆಯನ್ನು ಅಷ್ಟೇ ಚೆನ್ನಾಗಿ ಸ್ಫುಟವಾಗಿ ಹೊರಹೊಮ್ಮಿಸಿ ರಾಜ್ಕುಮಾರ್ ಅವರು ಹಾಡಿದ್ದಾರೆ. ಅದಕ್ಕೆ ಒಂದೆರಡು ಉದಾಹರಣೆ ಅಂದರೆ, ಈಗ ಶಿವರಂಜಿನಿ ರಾಗ ಅಂತ ನಾವು ತಗೊಂಡ್ರೆ, ಶಿವರಂಜಿನಿ ರಾಗದಲ್ಲಿ ಬ ಬಹುತೇಕ ನಾವು ನೋಡೋದೆಲ್ಲ ಸ್ಯಾಡ್ ಕಂಪೋಸಿಷನ್ಸ್, ಕರುಣ ರಸಪ್ರಧಾನ, ಶೋಕ ರಸಪ್ರಧಾನವಾದಂಥ ಗೀತೆಗಳು. ಆದರೆ ರಾಜ್ಕುಮಾರ್ ಅವರ ಧ್ವನಿಯಲ್ಲಿ ಒಂದು ಶೃಂಗಾರ ರಸಪ್ರಧಾನವಾದ ಶಿವರಂಜಿನಿ ರಾಗಾಧಾರಿತ ಗೀತೆ ಧ್ರುವತಾರೆ ಚಿತ್ರದಲ್ಲಿ ಮೂಡಿಬಂದಿದೆ. ಉಪೇಂದ್ರ ಕುಮಾರ್ ಅವರ ಸಂಗೀತ ಸಂಯೋಜನೆಯ ಆರತಿಯೇ ಧರೆಗಿಳಿದಂತೆ ಆ ಮದನ ನಗುತ್ತಿರುವಂತೆ ಈ ಹಾಡು. ಹಾಗೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಚಿತ್ರದಲ್ಲಿ ಚಂದ್ರಕೌನ್ಸ್ ರಾಗಾಧಾರಿತ ಗೀತೆ, ಸಂಗೀತಂ ಶ್ರೀನಿವಾಸ್ ರಾವ್ ಅವರ ಸಂಗೀತ ನಿರ್ದೇಶನದ ಈ ಚಿತ್ರಕ್ಕೆ ನಿರ್ದೇಶಕರು ಸಂಗೀತ ನಿರ್ದೇಶಕರು ಇಬ್ಬರು ಸಂಗೀತಂ ಶ್ರೀನಿವಾಸ್ ರಾವ್ ಅವರೇ. ಅವರ ಸಂಗೀತ ನಿರ್ದೇಶನದ ಯಾವ ಕವಿಯು ಬರೆಯಲಾರ ಒಲವಿನಿಂದ ಕಣ್ಣೋಟದಿಂದ ಹೃದಯದ ನೀ ಬರೆದ ಈ ಪ್ರೇಮ ಗೀತೆಯ ಚಂದ್ರಕೌನ್ಸ್ ರಾಗಾಧಾರಿತ ಈ ಗೀತೆಯ ಪ್ರಸ್ತುತಿ ಎಷ್ಟು ಮಾಧುರ್ಯ ಪ್ರಧಾನವಾಗಿದೆ ಅಂದರೆ ಪ್ರತಿಯೊಬ್ಬರ ಕಿವಿಯಲ್ಲೂ ಈಗಲೂ ಈ ಹಾಡುಗಳು ಗುನುಗುನಿಸ್ತಾನೆ ಇರುತ್ತೆ.